ನಮಸ್ಕಾರ ವೀಕ್ಷಕರೇ, ಮತ್ತೆ ಮುಂದುವರೆದ ಮಳೆರಾಯನ ಆರ್ಭಟ. ಕರ್ನಾಟಕದಲ್ಲಿ ಈ ಜಿಲ್ಲೆಗಳಿಗೆ ಅಲರ್ಟ್. ದಿತ್ವಾ ಮತ್ತು ಸೆನ್ಯಾರ್ ಎಂಬ ಎರಡು ಆಘಾತಕಾರಿ ಚಂಡಮಾರುತಗಳಿಂದಾಗಿ ಶ್ರೀಲಂಕಾ, ಭಾರತ ಮತ್ತು ವಿಶೇಷವಾಗಿ ಕರ್ನಾಟಕದ ಮೇಲೆ ಬಿದ್ದಿರುವ ಪರಿಣಾಮ ತುಂಬಾ ಹೆಚ್ಚಾಗಿದೆ. ಈ ಚಂಡಮಾರುತಗಳು ತುಂಬಾ ನಷ್ಟ ಮಾಡುತ್ತಿದ್ದು ಮತ್ತು ಈ ಜಿಲ್ಲೆಗಳಿಗೆ ರೆಡ್ ಮತ್ತು ಆರೆಂಜ್ ಅಲರ್ಟ್ ಅನ್ನು ಕೊಡಲಾಗಿದೆ. ಕರ್ನಾಟಕದಲ್ಲಿ ಮಳೆ ಮತ್ತು ಚಳಿ ತುಂಬಾ ಹೆಚ್ಚಿಗೆ ಆಗ್ತಾ ಇದೆ. ಇದು ಮಳೆಗಾಲ ಮುಗಿದ ನಂತರನೂ ಕೂಡ ಮಳೆರಾಯನ ಆರ್ಭಟ ಹೆಚ್ಚಾಗಿದೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Update alert kannada. ಕರ್ನಾಟಕದ ಹವಾಮಾನ ವರದಿ ಎಲ್ಲವನ್ನು ಕೂಡ ಸೂಪರ್ ಮತ್ತು ಕ್ಲಿಯರ್ ಆಗಿ ಹೇಳ್ತೀನಿ. ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ದಿತ್ವಾ ಚಂಡಮಾರುತದ ಅಬ್ಬರ ಮತ್ತು ಸೆನ್ಯಾರ್ ಚಂಡಮಾರುತದ ಅಬ್ಬರದಿಂದ ಕರ್ನಾಟಕದ ಈ ಜಿಲ್ಲೆಗಳಿಗೆ ಅಲರ್ಟ್ ಘೋಷಣೆ. ಹೌದು ವೀಕ್ಷಕರೇ, ಇನ್ನು ಐದರಿಂದ ಆರು ದಿನಗಳ ಕಾಲ ಭಾರಿ ಎಚ್ಚರಿಕೆಯನ್ನ ಕೊಡಲಾಗಿದೆ. ಈ ಒಂದು ಜಿಲ್ಲೆಗಳಿಗೆ ರೈನ್ ಅಲರ್ಟ್ ಅನ್ನ ಕೊಡಲಾಗಿದೆ. ಸ್ನೇಹಿತರೆ, ದಿತ್ವಾ ಚಂಡಮಾರುತದಿಂದ ಶ್ರೀಲಂಕಾದಲ್ಲಿ ಅಪ್ಪಳಿಸಿ ಇಲ್ಲಿ ಕರ್ನಾಟಕಕ್ಕೂ ಕೂಡ ಆಗಮಿಸಲಿದೆ. ಸೆನ್ಯಾರ್ ಚಂಡಮಾರುತದ ಬಳಿಕ ದಿತ್ವಾ ಚಂಡಮಾರುತ ಬಂದಿದೆ. ಈ ಚಂಡಮಾರುತದಿಂದ ಕರ್ನಾಟಕದ ಈ ಜಿಲ್ಲೆಗಳಿಗೆ ಸಾಕಷ್ಟು ಹಾನಿಯಾಗುತ್ತೆ. ಹಾಗೂ ಸ್ಪೆಷಲ್ ಆಗಿ ಭಾರತದಲ್ಲಿ ಹಾಗೂ ಶ್ರೀಲಂಕಾದಲ್ಲಿ ಹಾಗೂ ಕರ್ನಾಟಕದಲ್ಲಿ ಇಂದಿನ ಪ್ರಮುಖ ಹವಾಮಾನ ವರದಿಯನ್ನ ತಿಳಿದುಕೊಳ್ಳೋಣ ಬನ್ನಿ. ವೀಕ್ಷಕರೇ ನೋಡಿ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು. ಯಾವುದೇ ರೀತಿ ಬೇಡದೇ ಇರುವಂತಹ ವಿಡಿಯೋಸ್ಗಳು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನ ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ವೀಕ್ಷಕರು ಯಾರಿನ್ನೂ ಕೂಡ ಲೈಕ್ ಮಾಡದೆ ನೋಡ್ತಾ ಇದ್ರೆ ಅಂದ್ರೆ ವೀಕ್ಷಕರೇ, ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಅನ್ನು ನೀಡಿ, ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ಸ್ನೇಹಿತರೆ, ದಿತ್ವಾ ಚಂಡಮಾರುತವು ಮೊದಲಿಗೆ ಶ್ರೀಲಂಕಾಗೆ ಅಪ್ಪಳಿಸಿ ಅಲ್ಲಿ ಭಾರಿ ನಾಶ ಮಾಡಿದೆ. ಹೌದು ವೀಕ್ಷಕರೇ, ಎರಡ್ನೂರಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ. ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಮನೆಗಳು ಸಂಪೂರ್ಣ ಹಾನಿಯಾಗಿದ್ದಾವೆ. ಮಳೆಯ ಪ್ರಮಾಣ ಮೂವತ್ತು ಗಂಟೆಗಳ ಹೆಚ್ಚು ಕಾಲ ನಿಂತೇ ಇಲ್ಲ. ಪೂರ್ವ ಕರಾವಳಿ ಭಾಗಗಳಲ್ಲಿ ಒಂದು ನೂರ ಐವತ್ತು ಕಿಲೋಮೀಟರ್ ವೇಗದ ಗಾಳಿ ಮತ್ತು ಶ್ರೀಲಂಕಾದಲ್ಲಿ ರಂತಂಬೆ ಮತ್ತು ಕೊಟ್ಮಲೆ ಜಲವಿದ್ಯುತ್ ಸ್ಥಾವರಗಳು ಹಾನಿಯೊಳಗಾಗಿದೆ. ಶೇಕಡ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಭಾಗಗಳಲ್ಲಿ ವಿದ್ಯುತ್ ಇಲ್ಲ ಮತ್ತು ರಸ್ತೆ ಸಂಪೂರ್ಣ ಮುರಿದು ಹೋಗಿದೆ. ರೈಲು ರದ್ದಾಗಿದೆ. ಕೊಲಂಬೋ ಭಂಡಾರನಾಯಕ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ವಿಮಾನ ಹಾರಾಟಗಳೇ ರದ್ದಾಗಿದೆ. ಅದೇ ರೀತಿ ಭಾರತಕ್ಕೂ ಕೂಡ ಹೆಚ್ಚಿನ ಅಪಾಯವನ್ನ ಉಂಟು ಮಾಡಲಿದೆ. ನೋಡಿ, ಇಲ್ಲಿ ಶ್ರೀಲಂಕಾ ಭಾರತ ತಕ್ಷಣ ಆಪರೇಷನ್ ಸಾಗಬಂದು ಆರಂಭಿಸಿದೆ. ವಾಯುಪಡೆಯ ವಿಮಾನಗಳು, ರಕ್ಷಣಾ ಸಿಬ್ಬಂದಿ, ಆಹಾರ ಮತ್ತು ಔಷಧಿಯನ್ನ ಕಳುಹಿಸಿದೆ ಭಾರತದಿಂದ. ನೋಡಿ, ಈ ದಿತ್ವಾ ಚಂಡಮಾರುತದಿಂದ ಕೇವಲ ಶ್ರೀಲಂಕಾ ಅಷ್ಟೇ ಅಲ್ಲದೆ ನಮ್ಮ ಭಾರತದ ಮೇಲೂ ಕೂಡ ಪರಿಣಾಮ ಬೀಳಲಿದೆ. ದಿತ್ವಾ ಚಂಡಮಾರುತವು ನಂತರ ಬಂಗಾಳ ಕೊಲ್ಲಿಯಲ್ಲಿ ನುಗ್ಗಿ ಭಾರತದ ಪೂರ್ವ ಕರಾವಳಿಗೆ ಅಪಾಯ ತಂದಿತ್ತು. ತಮಿಳುನಾಡು, ಪುದುಚೇರಿ, ಆಂಧ್ರಪ್ರದೇಶ, ಕರ್ನಾಟಕಕ್ಕೆ ಹೈ ಅಲರ್ಟ್ ಅನ್ನು ಕೊಡಲಾಗಿದೆ. ತಮಿಳುನಾಡು ದಕ್ಷಿಣ ಜಿಲ್ಲೆಯಲ್ಲಿ ಭಾರಿ ಮಳೆ ಮತ್ತು ಮೂವರು ಸಾವನ್ನಪ್ಪಿದ್ದಾರೆ. ಚೆನ್ನೈ ವಿಮಾನ ನಿಲ್ದಾಣದಲ್ಲಿ ತೊಂಬತ್ಮೂರು ವಿಮಾನಗಳು ರದ್ದತಿಯಾಗಿವೆ ಮತ್ತು ಐವತ್ತೇಳು ಸಾವಿರ ಹೆಕ್ಟೇರ್ ಜಮೀನು ಜಲಾವೃತವಾಗಿದೆ. ಮತ್ತು ಆಂಧ್ರಪ್ರದೇಶದಲ್ಲಿ ಸಮುದ್ರಕ್ಕೆ ಮೀನುಗಾರರಿಗೆ ಹೋಗಬೇಡಿ ಎಂಬ ಸಂಪೂರ್ಣ ನಿರ್ಬಂಧವನ್ನು ಹೊರಡಿಸಲಾಗಿದೆ. ಹಲವು ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ಅನ್ನು ಕೊಡಲಾಗಿದೆ. ಕರ್ನಾಟಕಕ್ಕೆ ಈ ಜಿಲ್ಲೆಗಳಿಗೆ ಅಲರ್ಟ್ ಅನ್ನು ಕೊಡಲಾಗಿದೆ. ವೀಕ್ಷಕರೇ, ಕರ್ನಾಟಕದಲ್ಲಿ ಈ ಜಿಲ್ಲೆಯವರಾಗಿದ್ದರೆ ಎಚ್ಚರವಾಗಿರಿ. ದಿತ್ವಾ ಭಾರತಕ್ಕೆ ಅಪ್ಪಳಿಸಿದ ನಂತರ ಮಳೆ ಬರುವ ಮಾರ್ಗ ದಕ್ಷಿಣಕ್ಕೆ ಹಿಂತಿರುಗಿದ ಕಾರಣ ಕರ್ನಾಟಕದ ಈ ಜಿಲ್ಲೆಗಳಿಗೆ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಹಾಗಾಗಿ ಕರ್ನಾಟಕದಲ್ಲಿ ಈ ಜಿಲ್ಲೆಯಲ್ಲಿ ಇರುವಂತಹ ಎಲ್ಲ ಸಾರ್ವಜನಿಕರು ಎಚ್ಚರಿಕೆಯಿಂದ ಇರಬೇಕೆಂದು ಹೇಳಲಾಗಿದೆ. ಇದು ಯಾವುದೇ ರೀತಿ ಹೆದರುವಂತಹ ಅವಶ್ಯಕತೆ ಇಲ್ಲ, ಎಚ್ಚರಿಕೆಯಿಂದ ಇರಬೇಕು. ನೋಡಿ, ಈ ಜಿಲ್ಲೆಗಳಿಗೆ, ಹೌದು ವೀಕ್ಷಕರೇ, ಮೊದಲನೆಯದಾಗಿ ತುಮಕೂರು, ತುಮಕೂರು ಜಿಲ್ಲೆಗೂ ಕೂಡ ಅಲರ್ಟ್ ಅನ್ನ ಹೇಳಲಾಗಿದೆ. ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಗೂ ಕೂಡ ಅಲರ್ಟ್ ಅನ್ನ ಹೇಳಲಾಗಿದೆ ಮತ್ತು ಕೋಲಾರ ಜಿಲ್ಲೆಗೂ ಕೂಡ ಹೇಳಲಾಗಿದೆ. ಹಾಗೂ ಬೆಂಗಳೂರು ನಗರ ಜಿಲ್ಲೆಗೂ ಕೂಡ ಕೊಡಲಾಗಿದೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೂ ಕೂಡ ಕೊಡಲಾಗಿದೆ, ರಾಮನಗರ ಜಿಲ್ಲೆಗೂ ಕೂಡ ಕೊಡಲಾಗಿದೆ, ಮಂಡ್ಯ ಜಿಲ್ಲೆಗೂ ಕೂಡ ಕೊಡಲಾಗಿದೆ, ಮೈಸೂರು ಜಿಲ್ಲೆಗೂ ಕೂಡ ಕೊಡಲಾಗಿದೆ, ಚಾಮರಾಜನಗರ ಜಿಲ್ಲೆಗೂ ಕೂಡ ಕೊಡಲಾಗಿದೆ, ಹಾಸನ ಜಿಲ್ಲೆಗೂ ಕೂಡ ಕೊಡಲಾಗಿದೆ, ಕೊಡಗು, ಹೌದು ಈ ಜಿಲ್ಲೆಗೂ ಕೂಡ ಸಹ, ಮತ್ತು ಉಡುಪಿ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಗೂ ಕೂಡ, ಈ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಮಳೆಯ ಮುನ್ಸೂಚನೆಯನ್ನ ನೀಡಲಾಗಿದೆ. ದಿತ್ವ ಚಂಡಮಾರುತದ ದುರ್ಬಲ ಕರ್ನಾಟಕದ ಹವಾಮಾನ. ಹೌದು ವೀಕ್ಷಕರೇ, ಉತ್ತರ ಕರ್ನಾಟಕದ ಹಾಗೂ ಕರಾವಳಿ ಕರ್ನಾಟಕದ ಜಿಲ್ಲೆಗಳಿಗೂ ಕೂಡ ಈ ಒಂದು ಮಳೆಯ ಆರ್ಭಟ ಹೆಚ್ಚಾಗಲಿದೆ. ಹೌದು ಸ್ನೇಹಿತರೆ, ದಿತ್ವ ಈಗ ಡೀಪ್ ಡಿಪ್ರೆಷನ್ ಆಗಿ ದುರ್ಬಲಗೊಂಡಿದೆ. ಕರ್ನಾಟಕಕ್ಕೆ ದೊಡ್ಡ ಅಪಾಯ ಇಲ್ಲ, ಆದರೆ ಅಪಾಯ ಅಂತೂ ತಪ್ಪಿದ್ದಲ್ಲ ಅಂತ ಹೇಳಲಾಗಿದೆ ಎಂದು ಹವಾಮಾನ ಇಲಾಖೆ ಹೇಳಲಾಗಿದೆ. ವೀಕ್ಷಕರೇ, ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ಯಾರಿನ್ನೂ ಕೂಡ ಲೈಕ್ ಮಾಡಿಲ್ಲ, ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ಆದರೆ ಹವಾಮಾನ ಬದಲಾವಣೆ ಜೋರಾಗಿದೆ. ನೋಡಿ, ತಾಪಮಾನ ಕುಸಿತದಿಂದ ಈ ಜಿಲ್ಲೆಗಳಿಗೆ ಮತ್ತೆ ಹೆಚ್ಚಿನ ಅಲರ್ಟ್ ಅನ್ನು ಕೊಡಲಾಗಿದೆ. ಬೆಂಗಳೂರು, ಮೈಸೂರು, ಹಾಸನ, ಕೊಡಗು, ಚಿಕ್ಕಮಗಳೂರು, ತುಮಕೂರು ಈ ಕಡೆ ಗರಿಷ್ಠ ತಾಪಮಾನ ತೀವ್ರವಾಗಿ ಕುಸಿದಿದೆ. ಬೆಂಗಳೂರಲ್ಲಿ ಗರಿಷ್ಠ ತಾಪಮಾನ ಇಪ್ಪತ್ತೈದು ಡಿಗ್ರಿಗಿಂತ ಕಡಿಮೆ ಇಳಿದಿದ್ದು ಅಪು ಅಪರೂಪವಾಗಿದೆ. ಏನಂದ್ರೆ ಇಪ್ಪತ್ತೊಂದು ಡಿಗ್ರಿ ಸೆಲ್ಸಿಯಸ್ಗೆ ಇಳಿದು ಇದೆ ಅಂತ ಹೇಳಲಾಗಿದೆ ಬೆಂಗಳೂರಿನಲ್ಲಿ. ನೋಡಿ, ರಾತ್ರಿ ಹಗಲು ವ್ಯತ್ಯಾಸ ಕೇವಲ ಎರಡರಿಂದ ಮೂರು ಡಿಗ್ರಿ. ಇದರಿಂದ ಜನರಿಗೆ ಹೆಚ್ಚು ಚಳಿಯ ಅನುಭವವಾಗುತ್ತೆ. ಹವಾಮಾನ ಇಲಾಖೆಯ ಪ್ರಕಾರ ಡಿಸೆಂಬರ್ ಐದರ ನಂತರ, ಅಂದ್ರೆ ಯಾವ ಒಂದು ದಿನಾಂಕದಂದು ಆಗಿರಬಹುದು, ಈ ಒಂದು ತಿಂಗಳಿನಲ್ಲಿ ಚಳಿ ಮತ್ತು ಮಳೆ ಇರುವ ಸಾಧ್ಯತೆ ಹೆಚ್ಚಾಗಿದೆ. ಅದಾದ ನಂತರ ಸ್ವಲ್ಪ ಬಿಸಿ ಮೂಡಲು ಸಾಧ್ಯವಾಗುತ್ತೆ. ಮತ್ತು ಸೆನ್ಯಾರ್ ಚಂಡಮಾರುತದ ಅಪಾಯ ಏನಂದ್ರೆ ದಿತ್ವ ಮಾತ್ರವಲ್ಲದೆ ಇನ್ನೊಂದು ಚಂಡಮಾರುತ ಸೆನ್ಯಾರ್, ಇದು ಮೊದಲು ಇಂಡೋನೇಷ್ಯಾ ಮತ್ತು ಥೈಲ್ಯಾಂಡ್ ಗಳನ್ನ ಹಾಳು ಮಾಡಿತ್ತು. ಇವಾಗ ಕರ್ನಾಟಕಕ್ಕೂ ಕೂಡ ಇಲ್ಲಿ ಅಲರ್ಟ್ ಅನ್ನ ಘೋಷಣೆ ಮಾಡಲಿದೆ ಈ ಒಂದು ಜಿಲ್ಲೆಗಳಿಗೆ. ವೀಕ್ಷಕರೇ, ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ, ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ನೋಡಿ, ಯಾರಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ರೆ ಅಂದ್ರೆ ವೀಕ್ಷಕರೇ, ಕರ್ನಾಟಕದ ಹವಾಮಾನ ಇಲಾಖೆಯನ್ನ ಒರಿಜಿನಲ್ ಇನ್ಫಾರ್ಮೇಶನ್ ಅನ್ನು ನಾವು ನಿಮಗೆ ನೀಡ್ತೇವೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಆರ್ನೂರಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ ಇಲ್ಲಿ ಸೆನ್ಯಾರ್ ಚಂಡಮಾರುತದ ಅಪಾಯದಿಂದ. ಎರಡು ಲಕ್ಷ ಕೋಟಿ ರೂಪಾಯಿ ಆಸ್ತಿ ನಷ್ಟವಾಗಿದೆ. ಅದಾದ ನಂತರ ಬಂಗಾಳ ಕೊಲ್ಲಿಯಲ್ಲಿ ಕಡೆಗೆ ಬಂದು ದಕ್ಷಿಣ ತಮಿಳುನಾಡಿನಲ್ಲಿ ಅಂದ್ರೆ ತೂತುಕುಡಿ, ತಿರುವಲ್ನೈ ಮತ್ತು ಇಲ್ಲಿ ಪ್ರವಾಹ ಕೂಡ ಉಂಟಾಗಿದೆ. ಸದ್ಯಕ್ಕೆ ಇದು ದುರ್ಬಲವಾಗಿದೆ, ಆದರೆ ಇದರ ಮುಂದಿನ ಮಾರ್ಗ ಇನ್ನೂ ಸ್ಪಷ್ಟವಾಗಿಲ್ಲ. ಸ್ನೇಹಿತರೆ, ದಿತ್ವ ಮತ್ತು ಸೆನ್ಯಾರ್ ಎಂಬ ಎರಡು ಚಂಡಮಾರುತಗಳು ಶ್ರೀಲಂಕಾ, ಭಾರತ ಮತ್ತು ಕರ್ನಾಟಕದ ಹವಾಮಾನಕ್ಕೆ ದೊಡ್ಡ ಬದಲಾವಣೆ ತಂದಿದೆ ಮತ್ತು ಎಫೆಕ್ಟೆಡ್ ಕರ್ನಾಟಕ ಡಿಸ್ಟ್ರಿಕ್ಟ್ ಮತ್ತು ಇಲ್ಲಿ ತುಮಕೂರು, ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಮಂಡ್ಯ, ಮೈಸೂರು, ಚಾಮರಾಜನಗರ, ಹಾಸನ, ಕೊಡಗು, ಉಡುಪಿ ಮತ್ತು ದಕ್ಷಿಣ ಕನ್ನಡ. ನೋಡಿ, ನಿಮ್ಮ ಜಿಲ್ಲೆಯ ಹೆಸರು ಇದಾದರೆ ದಯವಿಟ್ಟು ನಿಮ್ಮ ಒಂದು ಯಾವ ಜಿಲ್ಲೆ ಅಂತ ಕಾಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜಿಲ್ಲೆಗೆ ವಿಶೇಷ ಮಾಹಿತಿಯನ್ನು ಕೊಡ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಕರ್ನಾಟಕ.